ಮೈಸೂರಲ್ಲಿ ಕಿಚ್ಚು ಹೊತ್ತಿಸ್ತಾ ಇದೆಯಾ prathap simha ಅವರ ಹೊಟ್ಟೆ ಕಿಚ್ಚು? prathap simha ರಾಜ ಮನೆತನದವರ ಬಗ್ಗೆ ಈಗ ಏನು ಮಾತಾಡ್ತಾ ಇದ್ದಾರೆ? ಅವರು ಬರ್ತಾರಾ, ದರ್ಬಾರ್ ಬಿಟ್ಟು ಬರ್ತಾರಾ, ಅಂಬಾರಿ ಬಿಟ್ಟು ಬರ್ತಾರಾ, ಜನಸಾಮಾನ್ಯರ ಮಧ್ಯೆ ಇರ್ತಾರಾ? ಈ ಅರ್ಥ ಬರುವಂಥ ಹೇಳಿಕೆ ಕೊಡ್ತಾ ಇದ್ದಾರಲ್ಲ, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಸಾಕಷ್ಟು ಚರ್ಚೆ ನಡೀತಾ ಇದೆ. ಹಿಂದೊಮ್ಮೆ prathap simha ಹೇಳಿದ್ದಿರಬೇಕು, ಮೈಸೂರಲ್ಲಿ ಮಹಾರಾಜರ ಬಿಟ್ಟರೆ ನಾನೇ ಬಹಳ ಉದ್ಧಾರದ ಕೆಲಸಗಳು ಮಾಡಿರೋದು ಅಂತ ಕೂಡ ಹೇಳ್ದಂಗಿತ್ತು ಅವರು. ಇರಲಿ, ಮಹಾರಾಜರು ವಿಲಾಸ ಬಿಟ್ಟುಬಿಟ್ಟು ಅವರು ವಿಲಾಸವನ್ನು ಬಿಟ್ಟುಬಿಟ್ಟು ಪ್ರಜೆಗಳ ಮಧ್ಯೆ ಬರ್ತಾರಾ? ಇದು ಸಂಸದರ ಹೇಳಿಕೆ. ಜನಗಳಿಂದ ನಮಸ್ಕಾರ ಸ್ವೀಕರಿಸ್ತಾ ಇದ್ದವರು ಜನರ ಕೈ ಮುಗಿತಾರಾ ಮಹಾರಾಜರೀಗ ಅಂತ. ವಿಲಾಸ ಬಿಟ್ಟು ಬರ್ತಾರಾ, ಅಂಬಾರಿ ಬಿಟ್ಟು ಬರ್ತಾರಾ ಮಹಾರಾಜರು? ಜನ ಅವ್ರಿಗೆ ನಮಸ್ಕಾರ ಮಾಡ್ತಾ ಇದ್ರು, ಇಲ್ಲಿ ಜನರಿಗೆ ಇವರು ನಮಸ್ಕಾರ ಮಾಡಬೇಕಾಗತ್ತೆ. ಯದುವೀರ್ಗೆ ಇಂಡೈರೆಕ್ಟ್ ಆಗಿ ಟಾಂಟ್ ಕೊಟ್ಟಿದ್ರು prathap simha. Prathap simhaನ ಈ ಒಂದು ಹೇಳಿಕೆ, ಇದು ಧಾರ್ಷ್ಟ್ಯದ ಹೇಳಿಕೆನೋ, ಅಸಹನೆಯ ಹೇಳಿಕೆನೋ, ಹೊಟ್ಟೆ ಕಿಚ್ಚಿನ ಹೇಳಿಕೆನೋ, ನನ್ನ ಸೀಟು ನನ್ನ ಟಿಕೆಟ್ ಇನ್ನೊಬ್ರಿಗೆ ಕೊಡಬೇಕಲ್ಲ ಅನ್ನೋ ಒಂದು ಬೇಸರವೋ ಗೊತ್ತಿಲ್ಲ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ BJP ಮಾಜಿ ಶಾಸಕರು ತಿರುಗೇಟ್ ಸಖತ್ತಾಗಿ ಕೊಟ್ಟಿದ್ದಾರೆ. ಒಡೆಯರ್ ಜನರ ಜೊತೆಗೆ ಬೆರೀತಾರಾ ಇಲ್ವಾ ಅನ್ನೋದನ್ನು ನಾಯಕರು ನಿರ್ಧಾರ ಮಾಡ್ತಾರೆ, ನೀನಲ್ಲಪ್ಪ. ನಾಯಕರು ಡಿಸೈಡ್ ಮಾಡ್ತಾರೆ ಇದನ್ನು, ನೀನೆಲ್ಲ ಡಿಸೈಡ್ ಮಾಡೋದು ಇದನ್ನು. ಮೈಸೂರು ಮಹಾರಾಜರ ಕೊಡುಗೆ ದೊಡ್ಡದಪ್ಪ, ಅವ್ರ ಬಗ್ಗೆ ಕೆಟ್ಟದಾಗೆಲ್ಲ ಮಾತಾಡಬಾರ್ದು. ವಿಲಾಸ ಬಿಟ್ಟು ಬರ್ತಾರಾ, ಅರಮನೆ ಬಿಟ್ಟು ಬರ್ತಾರಾ, ನಮಸ್ಕಾರ ಹಾಕ್ತಾರಾ, ನಮಸ್ಕಾರ ಹಾಕ್ಕೊಳ್ತಾರಾ, ಹಾಕಿಸ್ತಾರಾ, ಇದಲ್ಲ. prathap simha ಹೇಳಿಕೆಗೆ ಮಾಜಿ ಶಾಸಕರಾದ ramdas ಮತ್ತು nagesndra ಟಾಂಟ್ ಕೊಟ್ಟಿದ್ದಾರೆ.
ಈಗ ಕಾರ್ಯಕಾರಿಣಿ ಇರ್ತದೆ, ಇಂಥ ಕಾರ್ಯಕಾರಿಣಿಯಲ್ಲಿ ಅಧ್ಯಕ್ಷರು ಅವರು ಇವರೆಲ್ಲ ಮೇಲೆ ಕೂತಿರ್ತಾರೆ, ನಾವು ಅಲ್ಲೇನು ಕೆಳಗಡೆ ಕೂತಿರ್ತೀವಿ. ರಾಜರು ಕೆಳಗಡೆ ಕೂರ್ಲಿಕ್ಕೂ ರೆಡಿ ಇದ್ದಾರೆ. ಹಾಗೆ ನಮ್ಮ ಅಧ್ಯಕ್ಷರು, ರಾಜ್ಯಾಧ್ಯಕ್ಷರು ಬರ್ತಾ ಇರ್ತಾರೆ, ಮೈಸೂರಿಗೆ ಬರ್ತಾ ಇದ್ದಾರೆ ಅಂತಂದರೆ ನಾವು ATM hotel ಹತ್ರ ಹೋಗಿ ಬಿಸಿಲಲ್ಲಿ ಇಟ್ಕೊಂಡು ಬುಕೆ ಹಿಡ್ಕೊಂಡು ನಾವು ಕಾಯ್ತಾ ಇರ್ತೀವಿ. ಮಹಾರಾಜರು ಆ ಥರ ಕಾಯಕ್ಕೂ ಸಿದ್ಧರಾಗಿದ್ದಾರೆ. ಹಾಗೆ ಇದಕ್ಕೆ ಏರ್ಪೋರ್ಟಿಗೆ ಹೋಗ್ತೀವಿ. ಏರ್ಪೋರ್ಟಿಗೆ ಹೋದಾದ ಕೂಡಲೇ ಅಲ್ಲೂ ಕೂಡ ಮಂತ್ರಿಗಳು ಬರ್ತಾರೆ. ಅಲ್ಲೂ ಹೋಗಿ ಮಂತ್ರಿಗಳಿಗೆ ಬುಕೆ ಕೊಟ್ಟು ಖಾಲಿ ನಮಸ್ಕಾರ ಹಾಕಿ ಮೈಸೂರಿಗೆ ಬರಮಾಡ್ಕೋತೀವಿ. ಅವ್ರನ್ನ ಸಭೆ ಸಮಾರಂಭಗಳಿಗೆ ಕರ್ಕೊಂಡು ಹೋಗ್ತೀವಿ. ಆ ಸಭೆ ಮುಗಿದಾದ್ಮೇಲೆ ಊಟ ಮಾಡಿಸಿ ಅವ್ರನ್ನ ಏರ್ಪೋರ್ಟಿಗೆ ಡ್ರಾಪ್ ಮಾಡ್ತೀವಿ. ಇಷ್ಟೆಲ್ಲದನ್ನು ಕೂಡ ಮಾಡಲಿಕ್ಕೆ ಸಿದ್ಧರಾಗಿದ್ದಾರೆ ಅಂತಂದರೆ ಇದು ನಿಜಕ್ಕೂ ಖುಷಿ ಕೊಡುವ ಸಂಗತಿ ಇದು. ಹಾಗೆ ಪ್ಯಾಲೇಸ್ ಗ್ರೌಂಡ್ ಇದೆ ಬೆಂಗಳೂರಿನಲ್ಲಿ, ಅದು ಕೂಡ ನಮ್ಮ ಜನಕ್ಕೆ ಸಿಗುತ್ತದು. ಇವೆಲ್ಲ ಒಳ್ಳೆ ಕೆಲಸಗಳು ಖಂಡಿತ ಮುಂದಿನ ದಿನಗಳಲ್ಲಿ ಈ yaduveer ಬರೋದ್ರಿಂದ ಆಗುತ್ತೆ. ಒಂದು ಒಳ್ಳೆಯ ಸಂದೇಶವನ್ನು ಅವರು ಸಮಾಜಕ್ಕೆ ಕೊಡ್ತಾರೆ, ನಮ್ಮ ಜೊತೆ ಪ್ರಜೆಗಳಾಗಿ ಬದುಕ್ತಾರೆ, ನಾವು ಅವ್ರ ಜೊತೆ ಖಂಡಿತ ಕೈ ಜೋಡಿಸಿ ಕೆಲಸವನ್ನು ಮಾಡ್ತೀವಿ. ಹಾಗಾಗಿ ನಾನು yaduveer ಚುನಾವಣೆಗೆ ನಾನು ಸ್ವಾಗತಿಸ್ತೀನಿ.
ಕಳೆದ ವರ್ಷ 4 ಬಾರಿ ಶಾಸಕನಾಗಿ ಕೆಲಸ ಮಾಡಿದರೂ ಕೂಡ ನನ್ನ ಪಕ್ಷ ಈ ಬಾರಿ ನಿಮಗೆ ವಿಧಾನಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡೋದು ಬೇಡ, ನಮ್ಮ ಪಕ್ಷದಲ್ಲಿ ಹಗಲು ರಾತ್ರಿ ದುಡಿದಂಥ ಒಬ್ಬ ಸಾಮಾನ್ಯ ಕಾರ್ಯಕರ್ತ, ಸಾಮಾನ್ಯ ಕಾರ್ಯಕರ್ತರಲ್ಲಿ ಸಾಮಾನ್ಯ ಕಾರ್ಯಕರ್ತರಾಗಿ ದುಡಿದಂಥ ಶ್ರೀವತ್ಸ ಅವ್ರನ್ನ ನಾವು ಟಿಕೆಟ್ ಕೊಟ್ಟು ಗೆಲ್ಲಿಸಬೇಕು ಅನ್ನುವಂಥ ಭಾವನೆಯನ್ನು ವ್ಯಕ್ತಪಡಿಸಿದಾಗ ಸಹಜ, ಅವರೇ ಎಷ್ಟೋ ಸಲ ಹೇಳಿದ್ದಾರೆ. ಸ್ವತಃ prathap simha ಅವರು ಕೂಡ ಅಲ್ಲಿಗೆ ಬಂದಿದ್ರು. ಅವ್ರು ಹೇಳಿದಂಥ ಮಾತು, ಒಬ್ಬ ನಿಷ್ಠಾವಂತ ಮಾಧ್ಯಮದವರು ತಾವೇ ಕೇಳಿದ್ರಿ, ನಾನು ಇನ್ನೂ ಭೇಟಿಯಾಗಿರ್ಲಿಲ್ಲ. ಆಗ ಒಂದು ಮಾತು ಹೇಳಿದ್ರು, ಭಾರತೀಯ ಜನತಾ ಪಕ್ಷ ಇರುವುದನ್ನೇ ನಿಷ್ಠಾವಂತ ಕಾರ್ಯಕರ್ತರ ಮೂಲಕವಾಗಿ. ಒಬ್ಬ ನಿಜವಾದಂಥ ಕಾರ್ಯಕರ್ತಂಗೆ ಯಾವಾಗ ವಿಷಯ ಗೊತ್ತಾಗುತ್ತೆ ಅಂತಂದ್ರೆ, ಇಂಥ ಸಂದರ್ಭಗಳು ಬಂದಾಗ ಅವರು ಆಗಲೇ ಹೇಳಿದಾಗೆ ಪಕ್ಷ ತಾಯಿಯ ಸ್ಥಾನ, ಹಾಗಾಗಿ ಅವ್ರು ಒಪ್ಕೊಂಡು ಪಕ್ಷದಲ್ಲೇ ಉಳ್ಕೊಂಡು ಪಕ್ಷದ ಸೂಚನೆಯನ್ನ ಪಾಲಿಸುವಂಥದ್ದು ಮಾಡ್ತಾರೆ ramdas ಅನ್ನುವಂಥ ವಿಶ್ವಾಸ ಇದೆ ಅಂತ ಅವತ್ತು ಹೇಳಿದ್ರು. ಇವತ್ತೂ ಕೂಡ ನಮಗೂ ಕೂಡ ಎಲ್ಲರಿಗೂ ಇದೆ. ಕೇಂದ್ರದಲ್ಲಿ ಇನ್ನೂ ಯಾರು ಏನು ಅಂತ ನಿರ್ಣಯ ಮಾಡಿಲ್ಲ, ಪಾರ್ಲಿಮೆಂಟರಿ ಬೋರ್ಡ್ ಇನ್ನೂ ಮೀಟಿಂಗ್ ಆಗಿಲ್ಲ, ಪ್ರಾಸೆಸ್ ಅಲ್ಲಿ ಇದೆ. ಈ ಸಂದರ್ಭದಲ್ಲಿ ಅನವಶ್ಯಕವಾದಂಥ ಚರ್ಚೆಗಳು ಬಂದಿದೆಯಲ್ಲ, ಅದಕ್ಕೋಸ್ಕರವಾಗಿ ನಾವೆಲ್ಲ ಪಕ್ಷದ ಪರವಾಗಿದ್ದೇವೆ ಮತ್ತು ಈ ಚರ್ಚೆಗಳಿಗೆ ಇನ್ನೂ ಅಂತ್ಯ ಆಗಿಲ್ಲ ಅಂತ ತಿಳಿಸುವಂತ ಒಂದೇ ವಿಷಯ ಇಟ್ಕೊಂಡು ಇಲ್ಲಿ ಬಂದ್ವೇ ಹೊರತು ಬೇರೆ ಏನೂ ಅಲ್ಲ. ಎರಡನೇದು,
ಇವತ್ತು ಕಳೆದ 10 ವರ್ಷಗಳ ಹಿಂದೆ prathap simha ಸಾಹೇಬರು ಮೈಸೂರಿಗೆ ಬಂದಂಥ ಸಂದರ್ಭದಲ್ಲಿ ವೇದಿಕೆಯಲ್ಲಿರ್ತಕ್ಕಂಥ ಆಲ್ಮೋಸ್ಟ್ ಎಲ್ಲ ಕಾರ್ಯಕರ್ತರು ಅವ್ರಿಗೆ ಯಾರು ಸಹ ಚಿರಪರಿಚಿತರು ಸಹ ಇರಲಿಲ್ಲ ಅವರು. ಆ ಸಂದರ್ಭದಲ್ಲಿ ನಾವೆಲ್ಲರೂ ಸಹ ಅವರನ್ನ ಆ ಚುನಾವಣೆಯಲ್ಲಿ ಗೆಲ್ಲಿಸೋದ್ರ ಮೂಲಕ ಭಾರತೀಯ ಜನತಾ ಪಾರ್ಟಿಗೆ ಒಂದು ಒಳ್ಳೆಯ ರಿಸಲ್ಟ್ ಅನ್ನು ಕೊಟ್ಟಿದ್ದು. ಆದರೆ ಇನ್ನು ಇವತ್ತು ತೀರ್ಮಾನ ಆಗಿಲ್ಲ, ಯಾರು ಅಭ್ಯರ್ಥಿ ಅಂತ ತೀರ್ಮಾನ ಆಗಿಲ್ಲ. ನಿಜಕ್ಕೂ ಸಹ prathap simha ಅವರು ಬಹಳ ಒಳ್ಳೆಯ ಕೆಲಸವನ್ನ ಕಳೆದ 10 ವರ್ಷಗಳ ಕಾಲ ಬಹಳ ಒಳ್ಳೆಯ ಕೆಲಸವನ್ನೇ ಮಾಡಿದ್ದಾರೆ. ಅವರು ಪಾರ್ಲಿಮೆಂಟ್ ಸದಸ್ಯರಾದ ನಂತರದಲ್ಲಿ ಎಲ್ಲ ಕಾರ್ಯಕರ್ತರನ್ನು ಒಗ್ಗೂಡಿಸಿದ್ದಾರೆ, ನಮ್ಮ ಪಕ್ಷದ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿದ್ದಾರೆ. ಮತ್ತೆ ನಿನ್ನೆಯೂ ಸಹ ನಮ್ಮ ನಿತೀಶ್ ಗಡ್ಕರಿ ಅವರ ಒಂದು ಅದ್ಭುತವಾದಂಥ ಕಾರ್ಯಕ್ರಮ, ಸುಮಾರು 4,000 ಕೋಟಿ ಅಷ್ಟು ಅನುದಾನವನ್ನು ನಮ್ಮ 2-3 ಜಿಲ್ಲೆಗಳಿಗೆ ಕೊಟ್ಟಿರ್ತಕ್ಕಂಥದ್ದು, ಇವೆಲ್ಲವನ್ನ ನಾವು ಗಮನಿಸಿದ್ದೇವೆ. ಬಹಳ ಒಳ್ಳೆ ಕೆಲಸ ಅಂತೂ ಆಗಿದೆ. ಅದ್ರ ಜೊತೆಗೆ ಕೆಲವು ಗೊಂದಲಗಳು, ಎಲ್ಲೋ ಟಿಕೆಟು ಸಿಗ್ತಾ ಇಲ್ಲೋ ಅನ್ನತಕ್ಕಂಥ ಗೊಂದಲ, ಮತ್ತೆ ಮೈಸೂರಿನ ಮಹಾರಾಜರು ಸಹ ಮೈಸೂರಿನ ಅಭಿವೃದ್ಧಿಗೆ ಸಾಕಷ್ಟು ಒಳ್ಳೆ ಕೆಲಸವನ್ನ ಮಾಡಿರ್ತಕ್ಕಂಥದ್ದು. ಅವ್ರ ಬಗ್ಗೆ ನಮ್ಮ ಕಾರ್ಯಕರ್ತರಾಗಲಿ ಸಾರ್ವಜನಿಕರಾಗಲಿ ಅವರಲ್ಲಿ ಮನವಿ ಮಾಡೋಕ್ಕೆ ನಾನು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇನೆ. ಅವ್ರ ಬಗ್ಗೆ ಯಾರು ಸಹ ಹಗುರವಾಗಿ ಮಾತಾಡುವಂಥದ್ದು ಬೇಡ ಅಂತಕ್ಕಂಥ ಮನವಿನ ಈ ಸಂದರ್ಭದಲ್ಲಿ ನಿಮ್ಮ ಮೂಲಕ ಈ ಸಭೆಗೆ ನಾನು ತಿಳಿಸ್ತಾ ಇದ್ದೇನೆ. ಯಾಕಂದರೆ ಮಹಾರಾಜರ ಒಂದು ಕೊಡುಗೆ ಮೈಸೂರು ನಗರಕ್ಕೆ ಬಹಳ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಅವ್ರ ಬಗ್ಗೆ ನಮ್ಮ ಯಾವುದೇ ಮುಖಂಡರಾಗ್ಲಿ ಕಾರ್ಯಕರ್ತರಾಗ್ಲಿ ಅವ್ರ ಬಗ್ಗೆ ಯಾರೂ ಸಹ ಮಾತಾಡಬಾರದು ಅಂತಕ್ಕಂಥ ಸೂಚನೆ.
ಟ್ವಿಟರ್ಸ್ಕೊಳಕ್ಕೆ ಇದೀಗ ಪುನೀತ್ ಇದ್ದಾರೆ. ಪುನೀತ್, ನಮಗೆ ಗೊತ್ತಿರುವಷ್ಟರ ಮಟ್ಟಿಗೆ ಮೈಸೂರು ಮಹಾರಾಜರ ಮನೆತನ ಅಥವಾ ರಾಜ ಮನೆತನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಬ್ಬ ರಾಜಕಾರಣಿಯು ಕೂಡ ಲಘುವಾಗಿ ಆಗಲಿ, ವ್ಯಂಗ್ಯವಾಗಿ ಆಗಲಿ, ಅಥವಾ ಆಕ್ರೋಶದಲ್ಲಾಗಲಿ, ಹೊಟ್ಟೆ ಕಿಚ್ಚಲ್ಲಾಗಲಿ ಮಾತನಾಡಿದ್ದು ನಾವು ಕೇಳಿಲ್ಲ. ಸಣ್ಣ ಪುಟ್ಟ ಟೀಕೆ ಮಾಡಿರಬಹುದು ಬೇರೆ ಬೇರೆ ಕಾಲಘಟ್ಟದಲ್ಲಿ. ಈ ಹಿಂದೆ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್ ಕೂಡ ಸ್ಪರ್ಧೆ ಮಾಡಿದರು, ಗೆದ್ದಿದ್ದಾರೆ, ಸೋತಿದ್ದಾರೆ, ಎಲ್ಲವೂ ಸರಿ. ಇಲ್ಲಿ prathap simha ಮೈಸೂರು ರಾಜಮನೆತನದ ಯದುವೀರವರ ಬಗ್ಗೆ ಈಗ ಹೊಟ್ಟೆ ಕಿಚ್ಚಿಂದ ಮಾತಾಡ್ತಾ ಇದ್ದಾರಾ, ಅಸಹನೆಯಿಂದ ಮಾತಾಡ್ತಾ ಇದ್ದಾರಾ, ನಿಮ್ಮಂಥವ್ರು ದರ್ಬಾರ್ ಬಿಟ್ಬಿಟ್ಟು ಇಲ್ಲಿ ಯಾಕೆ ಬರ್ತಾ ಇದ್ದೀರಿ ಅಂತ ಟೀಕೆ ಮಾಡ್ತಾ ಇದ್ದಾರಾ, ಅಥವಾ ತಾವು ಬರಬೇಡಿ ಅಂತ ಮೆಸೇಜ್ ಕೊಡ್ತಾ ಇದ್ದಾರಾ, ನೀವು ಅಲ್ಲಿಂದ ಆ ಗದ್ದುಗೆ ಇಳಿದು ಇಲ್ಲಿಗೆ ಬಂದು ಇಲ್ಲಿ ನಮಸ್ಕಾರ ಯಾಕೆ ಹಾಕ್ತೀರಿ ಅನ್ನೋ ಮೂಲಕವಾಗಿ ಬರೋದನ್ನು ತಡೆಯೋ ಪ್ರಯತ್ನ ಮಾಡ್ತಾ ಇದ್ದಾರಾ prathap simha ಅಂತ?
ರಮಾಕಾಂತ್, ಇಲ್ಲಿ ಸ್ಪಷ್ಟವಾಗಿ ಕಂಡು ಬರುತ್ತೆ ಅವರು ಹೊಟ್ಟೆ ಕಿಚ್ಚಿನಿಂದ ಮಾತನಾಡ್ತಾ ಇದ್ದಾರೆ ಅನ್ನೋದು ಒಂದು ಕಡೆಯೂ ಕೂಡ ಕಂಡು ಬರುತ್ತೆ. ಮತ್ತೊಂದು ಕಡೆ ನೋಡೋದಾದ್ರೆ ಹತಾಶೆ ಆಗಿದ್ದಾರೆ, ಅಂದ್ರೆ ಎಲ್ಲೋ ಟಿಕೆಟ್ ಕಂಪ್ಲೀಟ್ ಆಗಿ ಕೈ ತಪ್ಪಿದೆ ಅನ್ನೋ ಒಂದು ಮಾಹಿತಿ ಅವರಿಗೆ ದಕ್ಕಿರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ನೋವಿನ ಒಂದು ರೀತಿ ನೋವಿನಲ್ಲಿ ಹೇಳ್ತಾ ಇರ್ತಕ್ಕಂಥ ವಿಚಾರ ತರನೂ ಕೂಡ ಕಾಣುತ್ತೆ. ಆದ್ರೆ ಮತ್ತೊಂದು ಕಡೆ ಬಹಳ ಪ್ರಮುಖವಾಗಿ ನಾವು ಸಾಮಾನ್ಯ ಜನ, ಸಾಮಾನ್ಯ ಜನರ ಕೆಲಸ ಮಾಡ್ಲಿಕ್ಕೆ ಅವ್ರ ಮುಂದೆ ಹೋಗ್ತೇವೆ, ನಿಮ್ ಕೈಲಿ ಹೋಗ್ಲಿಕ್ಕೆ ಸಾಧ್ಯ ಇದೆಯಾ ಅನ್ನೋ ಒಂದು ರೀತಿನಲ್ಲಿ, ಅಂದ್ರೆ ಹೆದರಿಸುವಂತಹ ರೀತಿಯಲ್ಲಿ ಮಾತನಾಡ್ತಕ್ಕಂಥದ್ದು, ವ್ಯಂಗ್ಯವಾಗಿ ಮಾತನಾಡ್ತಕ್ಕಂಥದ್ದು, ಇದನ್ನೆಲ್ಲವನ್ನು ಕೂಡ ಮಾಡಿದ್ದಾರೆ. ಈಗ ಸ್ವಲ್ಪ ಹೊತ್ತಿನಲ್ಲಿ ಅಷ್ಟೇ ಮಾಜಿ ಸಚಿವರಾಗಿರುವಂತಹ ಎಸ್ ಎ ramdas ಅವರು ಕೂಡ ಪ್ರೆಸ್ ಮೀಟ್ ಅನ್ನ ಮಾಡಿದ್ರು. ಆ ಸಂದರ್ಭದಲ್ಲಿ ರಾಜಮನೆತನ ಇಡೀ ಮೈಸೂರು ಭಾಗದಲ್ಲಿ ಜೊತೆಗೆ ಅವ್ರು ಕೊಟ್ಟಿರ್ತಕ್ಕಂಥ ಕೊಡುಗೆಗಳೆಲ್ಲವನ್ನೂ ಕೂಡ ಪ್ರಸ್ತಾಪ ಮಾಡುವ ಮುಖಾಂತರ ಅವರ ಕೊಡುಗೆಯನ್ನ ನೆನೆಯುವಂತ ಒಂದು ಕೆಲಸವನ್ನು ಮಾಡಿದ್ರು. ಅದು BJP ಪಕ್ಷ ಇರ್ಬೋದು, ಕಾಂಗ್ರೆಸ್ ಪಕ್ಷ ಇರ್ಬೋದು, ಎಲ್ಲರೂ ಕೂಡ ರಾಜರ ಒಂದು ಕೊಡುಗೆಗಳನ್ನ ಈ ಭಾಗದಲ್ಲಿ ಹೆಚ್ಚಿನದಾಗಿ ನೆನೆಯುವಂತ ಒಂದು ಕೆಲಸವನ್ನು ಮಾಡ್ತಾರೆ. ಆದ್ರೆ ಇಲ್ಲಿ prathap simha ಅವರು ಕೇವಲ ಒಂದು ಪಕ್ಷದ ಟಿಕೆಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜರ ಬಗ್ಗೆ ಈ ರೀತಿಯಾಗಿ ಮಾತನಾಡಿರ್ತಕ್ಕಂಥದ್ದು ಸಾರ್ವಜನಿಕ ವಲಯದಲ್ಲಿ ಒಂದು ರೀತಿ ಆಕ್ರೋಶಕ್ಕೂ ಕೂಡ ವ್ಯಕ್ತವಾಗಿದೆ. ಯಾಕೆ ಅಂತ ಹೇಳಿದ್ರೆ ಇವರು ಕೂಡ ಒಬ್ರು ಏನು ಸಾಮಾನ್ಯ ವ್ಯಕ್ತಿಯಾಗಿದ್ದಂಥವ್ರಿಗೆ ಪಕ್ಷ ಟಿಕೆಟ್ ಕೊಡುವಂತ ಒಂದು ಕೆಲಸವನ್ನು ಮಾಡಿತ್ತು. ಏಕಾಏಕಿ ಅವರು ಬಂದು ಇಲ್ಲಿ ಸ್ಪರ್ಧೆಯನ್ನ ಮಾಡಿದ್ರು. ಅದೇ ರೀತಿಯಾದಂತಹ ಬೆಳವಣಿಗೆಗಳು ಈಗಲೂ ಕೂಡ ಆಗಬಹುದು. ಆದ್ರೆ ಒಬ್ಬ ರಾಜವಂಶಸ್ಥರನ್ನ ಈ ಭಾಗದಲ್ಲಿ ರಾಜರನ್ನ ಒಂದು ರೀತಿ ಉನ್ನತ ಸ್ಥಾನದಲ್ಲಿ ನೋಡ್ತಕ್ಕಂಥ ಜನ ಇರ್ತಾರೆ, ಅವರ ಮನಸ್ಸುಗಳಿಗೆ ನೋವಾಗುವಂತಹ ರೀತಿಯಲ್ಲಿ prathap simha ಅವರು ಇಲ್ಲಿ ಮಾತನಾಡಿರ್ತಕ್ಕಂಥದ್ದು. ಮುಖ್ಯವಾಗಿ ಅವರನ್ನ ಹೆದರಿಸುವಂತಹ ಒಂದು ರೀತಿಯಲ್ಲೂ ಕೂಡ ಇರ್ತಕ್ಕಂಥ ಮಾತುಗಳಿದ್ದಾವೆ, ಜೊತೆಗೆ ವ್ಯಂಗ್ಯವಾಗಿ ಮಾತನಾಡ್ತಕ್ಕಂಥದ್ದು ಕೂಡ ಇರ್ತಕ್ಕಂಥದ್ದು, ಟೀಕೆ ಮಾಡ್ತಕ್ಕಂಥ ರೀತಿಯಲ್ಲೂ ಕೂಡ ಇರ್ತಕ್ಕಂಥದ್ದು. ಜೊತೆಗೆ ಹೆಚ್ಚಿನದಾಗಿ ಸರ್ಕಾರ ಮತ್ತೆ ಅಂದ್ರೆ ಈಗ ಇರ್ತಕ್ಕಂಥ ಅಂದ್ರೆ ವ್ಯಾಜ್ಯಗಳಲ್ಲಿ ಇರ್ತಕ್ಕಂಥ ಹಲವು ಏನು ರಾಜಮನೆತನಕ್ಕೆ ಸೇರಿದಂತಹ ಆಸ್ತಿ ಅಂತಸ್ತುಗಳೇನಿದ್ದಾವೆ, ಇದೆಲ್ಲದರ ಬಗ್ಗೆಯೂ ಕೂಡ ಇಲ್ಲಿ ಪ್ರಸ್ತಾಪ ಮಾಡ್ತಾರೆ. ಸುಮಾರು 2000 ಕೋಟಿ ಬೆಲೆ ಬಾಳುವಂತಹ ಆಸ್ತಿಯನ್ನ ಸೆಕ್ಯೂರ್ ಮಾಡ್ಕೊಳ್ಳಿಕ್ಕೋಸ್ಕರ ಅವರು ರಾಜಕೀಯಕ್ಕೆ ಬರ್ತಾ ಇದ್ದಾರೆ ಅನ್ನೋ ಒಂದು ಪರೋಕ್ಷವಾದಂತಹ ರೀತಿಯಾದಂತಹ ಹೇಳಿಕೆಗಳು ಇಲ್ಲಿ ಹೆಚ್ಚಿನದಾಗಿದ್ದಾವೆ. ಯಾಕೆ ಅಂತ ಹೇಳಿದ್ರೆ ಇಷ್ಟು ದಿನಗಳ ಕಾಲ ಕಾರ್ಯಕರ್ತರ ಒಂದು ಸಮಸ್ಯೆಗಳನ್ನ ಕೇಳಬೇಕು ಅಂತ ಹೇಳಿದ್ರೆ ಒಂದು ಫೋನ್ ಕಾಲ್ ಬಂದ ತಕ್ಷಣ ನಾನು ಅವರ ಮನೆ ಬಾಗಿಲಿಗೆ ಹೋಗ್ತಿದ್ದೆ. ಆದ್ರೆ ಈಗ ಕಾರ್ಯಕರ್ತರು ಮಹಾರಾಜರ ಮನೆಗೆ ಹೋಗಿ ಕೂತ್ಕೊಳ್ಬೇಕಾಗತ್ತೆ, ಅಲ್ಲಿ ಮನೆ ಬಾಗಿಲನ್ನ ಕಾಯ್ಬೇಕಾಗತ್ತೆ, ಈ ತರದ ಒಂದು ಹೇಳಿಕೆಗಳು. ಜೊತೆಗೆ ಹೆಚ್ಚಿನದಾಗಿ AC room ನಲ್ಲಿದ್ದಂಥವ್ರು ಈಗ ಫೀಲ್ಡ್ಗೆ ಬರಬೇಕಾದಂತಹ ಅನಿವಾರ್ಯತೆ ಇದೆ, ಇದು ನಿಮ್ಗೆ ಬರ್ಲಿಕ್ಕೆ ಸಾಧ್ಯ ಇದೆಯಾ, ಈ ತರದ ಒಂದು ಹೇಳಿಕೆಗಳು ಇರ್ತಕ್ಕಂಥದ್ದು. ಇದು ಸ್ವತಃ ಬಿಜೆಪಿಯಲ್ಲಿ ಇರ್ತಕ್ಕಂಥ ಸ್ಥಳೀಯ ನಾಯಕರುಗಳಿಗೂ ಕೂಡ ಈಗಾಗಲೇ ಬೇಸರವನ್ನು ಉಂಟು ಮಾಡಿದೆ. ಆ ಒಂದು ಹೇಳಿಕೆಯನ್ನು ಕೊಡಬಾರ್ದಿತ್ತು ಅವರು, ಎಲ್ಲೋ ಒಂದು ಕಡೆ ಅವರಿಗೆ ಟಿಕೆಟ್ ಕೈ ತಪ್ಪುತ್ತಾ ಇದೆ ಅಂತ ಹೇಳಿ ಅವರು ವಿಚಲಿತರಾಗಿದ್ದಾರೆ. ಆದ್ರೆ ಇನ್ನೂ ಕೂಡ ಅಧಿಕೃತವಾಗಿ ಹಿರಿಯ ನಾಯಕರು ಅಂದ್ರೆ ಹೈಕಮಾಂಡ್ನಿಂದ ಟಿಕೆಟ್ ಇವರಿಗೆ ಅಂತಕ್ಕಂಥ ಒಂದು ಘೋಷಣೆ ಆಗಿಲ್ಲ. ಹೀಗಾಗಿ ಆ ಒಂದು ಘೋಷಣೆ ಆಗ್ಲಿಕ್ಕಿಂತ ಮುಂಚೆಯೇ ಈ ರೀತಿಯಾದಂತಹ ವಿಚಲಿತವಾದಂತಹ ಹೇಳಿಕೆಗಳನ್ನು ಕೊಡ್ತಕ್ಕಂಥದ್ದು ಸರಿಯಲ್ಲ ಅಂತ ಹೇಳಿ ಅವರದ ಪಕ್ಷದ ನಾಯಕರುಗಳೇ ಅವರಿಗೆ ಬುದ್ಧಿ ಹೇಳುವಂತ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ.
ಓಕೆ,
prathap simha ಪ್ರತಿ ಬಾರಿಯೂ ಕೂಡ ಈ ತರದ ಒಂದು ವಾತಾವರಣ ಅಂದ್ರೆ ತಮಗೆ ಏನಾದರೂ ಸಮಸ್ಯೆ ಆಗುವಂತ ಒಂದು ಕೆಲಸ ಬಂದಂತಹ ಸಂದರ್ಭದಲ್ಲಿ ಈ ರೀತಿಯಾಗಿ ಎದುರಿರ್ತಕ್ಕಂಥ ವ್ಯಕ್ತಿಯ ಬಗ್ಗೆ ಮಾತನಾಡ್ತಕ್ಕಂಥದ್ದು ಇದೇ ಏನು ಮೊದಲಲ್ಲ, ಈ ತರದ ಒಂದು ಹೇಳಿಕೆಗಳು ಕೂಡ ಇರ್ತಕ್ಕಂಥದ್ದು. ಆದ್ರೆ ಆ ರಾಜವಂಶಸ್ಥ yaduveer ಅವರ ಬಗ್ಗೆ ಮಾತನಾಡಿರ್ತಕ್ಕಂಥದ್ದು ಮೈಸೂರಿನ ಜನತೆಗೆ ಸಾಕಷ್ಟು ನೋವನ್ನು ಉಂಟು ಮಾಡಿದೆ.
ಈಗ ಇಲ್ಲಿ ಪ್ರಶ್ನೆ ಏನಂದರೆ ಪುನೀತ್
ಹೀಗಾಗಿ
ಹಿಂದೆ ಹಿಂದೆ ಕೇಳಿಸ್ತಾ ಇದೆಯಾ ಪುನೀತ್? ಹಿಂದೆ ವಿಧಾನಸಭಾ ಚುನಾವಣೆಯಲ್ಲಿ ಟಿಕೆಟ್ ಯಾರಿಗೆ ತಪ್ಪಿರುತ್ತಲ್ಲ, ಟಿಕೆಟ್ ತಪ್ಪಿದ್ದವರ ವಿಚಾರದಲ್ಲಿ ಪಕ್ಷನಿಷ್ಠೆ, ಪಕ್ಷ ದೊಡ್ಡದು, ಬಂಡಾಯ ಹೇಳ್ಬಾರ್ದು, ಏನೂ ಮಾತಾಡಬಾರ್ದು, ಪಕ್ಷ ದೊಡ್ಡದು, ಈ ಥರ ಎಲ್ಲ ಬೋಧನೆ ಮಾಡ್ತಿದ್ದಂಥವ್ರು ಕೆಲವರು.
ಕೇಳಿಸ್
ಅವರೇ ಈಗ ಈ ಥರ ತಮ್ಮ ಹತಾಶೆನೋ ಆಕ್ರೋಶವನ್ನು ವ್ಯಕ್ತಪಡಿಸ್ಕೊಳ್ತಾ ಇದ್ದಾರಾ ಅಂತ. ಅಂದರೆ ತಮಗಾದಾಗ ಅಷ್ಟೇ, ಇದೇ ramdas ಗಾದಾಗ, nagesndra ಅವ್ರಿಗಾದಾಗ ಏನೇನಾಗಿತ್ತು ಅದಕ್ಕೂ ಮೈಸೂರು ಜನ ಸಾಕ್ಷಿಯಾಗಿದ್ದಾರೆ. ಅದ್ಯಾವುದೋ ಬಸ್ ಸ್ಟ್ಯಾಂಡ್ ವಿಚಾರದಲ್ಲಿ ಏನು ಮಾತಾಡಿದ್ರು ಇದೇ prathap simha, ಅದಕ್ಕೂ ಮೈಸೂರು ಜನ ಸಾಕ್ಷಿಯಾಗಿದ್ದಾರೆ. ಇವ್ರು ಯಾರನ್ನು ಯಾವಾಗ ಎಲ್ಲಿ ಪಿಚ್ ಮಾಡಿದ್ರು ಅದಕ್ಕೂ ಸಾಕ್ಷಿಯಾಗಿದ್ದಾರೆ. ಆ ಗ್ಯಾಸ್ ಪೈಪ್ಲೈನು, ರೋಡು, ಕಾಮಗಾರಿಗಳು, ಇನ್ನೊಂದು ವಿಚಾರದಲ್ಲಿ ಇವ್ರ ಸ್ಟೇಟ್ಮೆಂಟ್ಸ್ ಏನಿತ್ತು, ಯಾವ ಕ್ಷೇತ್ರಕ್ಕೆ ಏನು ಮಾಡಿದ್ರು ಜನಕ್ಕೆ ಗೊತ್ತಿಲ್ಲ ಅಂತ ಅಂದ್ಕೊಂಡಿರಬಹುದು. ಆದರೆ ಅದೆಲ್ಲವೂ ಈಗ ತಮಗೆ ಬಂದಾಗ ಮಾತ್ರ ರಾಗ ಬೇರೆ ಥರ ಚೇಂಜ್ ಆಗಿಬಿಡುತ್ತಾ ಅಂತ.
ಖಂಡಿತವಾಗಿ ಅದು ಅವರ ಒಂದು ಹೇಳಿಕೆಯಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇದ್ದಾರೆ ರಮಾಕಾಂತ್. ಯಾಕೆ ಅಂತ ಹೇಳಿದ್ರೆ ಈಗಾಗಲೇ ಏನು prathap simha ಅವರ ಒಂದು ನಿನ್ನೆಯ ಒಂದು FBI live ಇರಬಹುದು, ಜೊತೆಗೆ ಇವತ್ತು ಬೆಳಗ್ಗೆ ಅವರು ರಾಜರ ಬಗ್ಗೆ ಮಾತನಾಡಿರ್ತಕ್ಕಂಥ ವಿಚಾರ ಇರಬಹುದು, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಈಗ ಮೈಸೂರಿನ ಬಿಜೆಪಿಯ ನಗರಾಧ್ಯಕ್ಷ ಎಲ್ nagesndra ಅವರು ಇರಬಹುದು, ಜೊತೆಗೆ ಮಾಜಿ ಸಚಿವ ಎಸ್ ಎ ramdas ಅವರು ಇರಬಹುದು, ಇವರು ಸುದ್ದಿಗೋಷ್ಠಿಯನ್ನು ಮಾಡುವ ಮುಖಾಂತರ ತಮ್ಮ ಪಕ್ಷದಲ್ಲಿ ಕಾರ್ಯಕರ್ತರಿಗೆ ಗೊಂದಲ ಉಂಟಾಗುತ್ತೆ, ಜೊತೆಗೆ ಸಂಸದರ ಈ ಒಂದು ಹೇಳಿಕೆಯಿಂದಾಗಿ ಮೈಸೂರಿನ ಜನರಿಗೂ ಕೂಡ ನೋವಾಗುತ್ತೆ. ಹೀಗಾಗಿ ಇದನ್ನ ಅನ್ಯತಾ ಭಾವಿಸುವಂತ ಒಂದು ಕೆಲಸವನ್ನ ಮಾಡಬಾರದು, ಹತಾಶೆಯಿಂದ ವಿಚಲಿತರಾಗಿ ಈ ತರ ಮಾತನಾಡ್ತಾ ಇದ್ದಾರೆ, ಈ ತರದ ಮಾತುಗಳನ್ನು ಆಡಬಾರ್ದು ಅಂತ ಹೇಳಿ ಅವರಿಗೆ ಸುದ್ದಿಗೋಷ್ಠಿಯನ್ನ ಮಾಡುವ ಮುಖಾಂತರ ತಿಳಿ ಹೇಳುವಂತ ಒಂದು ಕೆಲಸವನ್ನ ಬಿಜೆಪಿಯ ನಾಯಕರುಗಳೇ ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಯಾವ ರೀತಿಯಾದಂತಹ ಉದಾಹರಣೆಯನ್ನ ಈ ಸಂದರ್ಭದಲ್ಲಿ ಕೊಡ್ತಾರೆ ಅಂತ ಹೇಳಿದ್ರೆ, ಸ್ವತಃ ಮಾಜಿ ಸಚಿವ ಎಸ್ ಎ ramdas ಅವರು ಕಳೆದ ಚುನಾವಣೆಯಲ್ಲಿ ನನಗೆ ಟಿಕೆಟ್ ಮಿಸ್ ಆಯ್ತು, ಆ ಒಂದು ಸಂದರ್ಭದಲ್ಲಿ ಪಕ್ಷದ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಾಗಿ ಪಕ್ಷದ ಹಿರಿಯರು ತೆಗೆದುಕೊಂಡಂತಹ ನಿರ್ಧಾರಕ್ಕೆ ನಾನು ಬದ್ಧನಾಗಿದ್ದೆ. ಆ ಒಂದು ಸಂದರ್ಭದಲ್ಲಿ ಸ್ವತಃ ಸಂಸದರು ಕೂಡ ಈ ನನ್ನ ಮನೆಗೆ ಭೇಟಿಯನ್ನು ಕೊಟ್ಟಿದ್ರು. ಆ ಸಂದರ್ಭದಲ್ಲಿ ನಾನು ಕೂಡ ಅವ್ರ ಜೊತೆಗೆ ಸ್ನೇಹದಿಂದಲೇ ಮಾತನಾಡಿದೆ.
ಓಕೆ,
ನಮ್ಮ ರೀತಿಯಾದಂತಹ ನಡವಳಿಕೆ ಬಹಳ ಮುಖ್ಯವಾಗಿರುತ್ತೆ ಪಕ್ಷದಲ್ಲಿ ಅನ್ನೋ ಒಂದು ಬುದ್ಧಿಯನ್ನು ಹೇಳಲಿಕ್ಕೆ ಮುಂದಾಗ್ತಾರೆ. ಜೊತೆಗೆ ಇಲ್ಲಿ ಈ ಒಂದು ಸ್ಥಳೀಯ ಮಟ್ಟದಲ್ಲಿ BJP ನಾಯಕರು ಸೋಲಿಕ್ಕೆ ಅವರ ಒಂದು ನಡವಳಿಕೆಯ ಕಾರಣ ಅಂತ ಹೇಳಿ prathap simha ಅವರು ಏನು ಹೇಳಿದ್ದಾರೆ, ಅದಕ್ಕೂ ಕೂಡ ಟಾಂಗ್ ಕೊಡ್ತಕ್ಕಂಥ ಒಂದು ಕೆಲಸವನ್ನ ನಗರಾಧ್ಯಕ್ಷ ಎಲ್ nagesndra ಅವರು ಮಾಡಿರ್ತಕ್ಕಂಥದ್ದು.
Okay
ನನ್ನ ನಡವಳಿಕೆ ಸರಿ ಇರುವಂತ ಒಂದು ಹಿನ್ನೆಲೆಯಲ್ಲಿಯೇ ನನಗೆ ಅಧ್ಯಕ್ಷರನ್ನ ಮಾಡಿದ್ದಾರೆ ಅನ್ನೋ ಮಾತುಗಳನ್ನು ಕೂಡ ಹೇಳಿರ್ತಕ್ಕಂಥದ್ದು. ಏನಾದರೂ ಕೂಡ ರಾಜರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ತಮಗೆ ಏನು ಟಿಕೆಟ್ ಮಿಸ್ ಆಗ್ತಾ ಇದೆ ಅನ್ನೋ ಒಂದು ಭೀತಿಯಲ್ಲಿ, ಅಂದ್ರೆ ಆತಂಕಕ್ಕೊಳಗಾಗಿ ಮಾತನಾಡ್ತಾ ಇದ್ದಾರೆ.
okay
ಇದರ ವಿರುದ್ಧ ಸಾರ್ವಜನಿಕ ವಲಯದಲ್ಲಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ರಮಾಕಾಂತ್.
thank you Puneeth.